ಹಾಲ ಮತದ ಹರಿ ಅಣಸದ ಕಡೋಳಿಗಿರಿ ಮೇಲ ನಾಡದಾಗ ಮೂರು ಬೆತ್ತಿ ನಡಿ ಅಳದ ಕಟ್ಟ್ಯಾರ ಗುಡಿ ಕಡದ ಒಂದೇ ಗಿಡದಾಗ. ಹಾಲ ಮತ್ತದ ಹರಿ ಅಣಸದ ಕಡೋಳಿಗಿರಿ ಮೇಲ ನಾಡದಾಗ ಮೂರು ಬೆತ್ತಿ ನಡಿ ಅಳದ ಕಟ್ಟ್ಯಾರ ಗುಡಿ ಕಡದ ಒಂದೇ ಗಿಡದಾಗ. ಏ ಹಗಲ ಕಟ್ಟಿದ ಗುಡಿ ಇರುಳ ಬೀಳುತ್ತಿತ್ತು ಹೊತ್ತ ಹೊಂಡುದ್ರಾಗ.
ಏ ಹಗಲ ಕಟ್ಟಿದ ಗುಡಿ ಇರುಳ ಬೀಳತ್ತಿತ್ತು ಹೊತ್ತ ಹೊಂಡದರಾಗ.
ಕೀರ್ತಿವಂತ ಕೇರೂರ ಅರಣಿಸಿದ ಬಿಡಿಸಿದ ಕಂಟಾಗ, ಬಿಡಿಸಿದ ಕಂಟಾಗ ಎಲ್ಲಾರ ಬಾಯಾಗ ಬೆಲ್ಲಾಗಿ ಬೆಳೆದದು ಯಕ್ಸಂಬಾ ಜಗದಾಗ. ಜಾಡಿಸಿದ್ರ ಕೀರ್ತಿ ಜೈಬೇರಿ ಹೊಡಿತೋ ನಮ್ಮ ಬೆಳಗಾವಿ ಜಿಲ್ಲಾದಾಗ.
ಪಟ್ಟಣ ಕಡೊಳಗೇರ ವಿಠಲ ಬೀರ ದೇವ್ರ ಮಹಿಮೆ ಮರೆತದಾಗ. ಪಟ್ಟಣ ಕಡೊಳಗೇರ ವಿಠಲ ಬೀರ ದೇವ್ರ ಮಹಿಮೆ ಮರೆತದಾಗ. ಓ ಮಾನವರು ತರಕಾಗಿ ಮರ್ತಕ್ಕ ಇಳಿದು ಭಕ್ತಿ ಭಂಡಾರದಾಗ ವಡ್ಡಿ ಮಲಗದಾಗ. ಹಾಲ ಮತಕ ಮೇಲಗಿರಿಯ ಅನಿಸದು ನಾಡದಾಗ. ಹಂಬಲಿಟ್ಟ ಜನ ಹರಸಲು ಕೂಡಿರಿ ಬಳಗ ಮತದ ಬಳಗ.
ಹಾಲ ಮತದ ಹರಿ ಅಣಸದ ಕಡೋಳಿಗಿರಿ ಮೇಲ ನಾಡದಾಗ ಮೂರು ಬೆತ್ತಿ ನಡಿ ಅಳದ ಕಟ್ಟ್ಯಾರ ಗುಡಿ ಕಡದ ಒಂದೇ ಗಿಡದಾಗ. ಹಾಲ ಮತ್ತದ ಹರಿ ಅಣಸದ ಕಡೋಳಿಗಿರಿ ಮೇಲ ನಾಡದಾಗ ಮೂರು ಬೆತ್ತಿ ನಡಿ ಅಳದ ಕಟ್ಟ್ಯಾರ ಗುಡಿ ಕಡದ ಒಂದೇ ಗಿಡದಾಗ. ಹಗಲ ಕಟ್ಟಿದ ಗುಡಿ ಇರುಳ ಬೀಳುತ್ತಿತ್ತು ಹೊತ್ತ ಹೊಂಡೋದ್ರಾಗ.
ಏ ಹಗಲ ಕಟ್ಟಿದ ಗುಡಿ ಇರುಳ ಬೀಳತ್ತಿತ್ತು ಹೊತ್ತ ಹೊಡೆದರಾಗ.
ಕೀರ್ತಿವಂತ ಕೇರೂರ ಅರಣಿಸಿದ ಬಿಡಿಸಿದ ಕಂಟಾಗ, ಬಿಡಿಸಿದ ಕಂಟಾಗ. ಹಾಲು ಮತ್ತಕ್ಕ ಮೇಲ್ಗಿರಿಯಾನ ಸದಿದ ಮೇಲ ನಾಡದಾಗ ಹಂಬಲಿಟ್ಟು ಸಬ ಹರ್ಸಿಲು ಕೂಡಿರಪ್ಪ ಹಾಲ ಮತದ ಬಳಗ.
ಪಟ್ಟಣ ಕಡೊಳಗೇರ ವಿಠಲ ಬೀರ ದೇವ್ರ ಮಹಿಮೆ ಮರೆತದಾಗ. ಪಟ್ಟಣ.
ಕಡಲಗಿರಿ ವಿಠಲ ಬೀರದೇವರ ಮಹಿಮ ಮರೆತದಾಗ ಮತದ ಮೇಲೆ ಒಂದು ಹುಟ್ಟದು ಭಕ್ತಿ ಭಂಡಾರದಾಗ, ಭಕ್ತಿ ಭಂಡಾರದಾಗ. ಏ ಹಾಲ ಮತಕ ಮೇಲಗಿರಿಯ ಅನಿಸದು ಮೇಲ ನಾಡದಾಗ. ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.
ಜೈ ಬೇರೆ ಹೊಡೆದ ಜನವಾಡ ನಮ್ಮೂರ ಐತಿ ಧರ್ಮರ ಜಾಗ. ಬಾಗಿ ಬಂದವ್ರಿಗೆ ಬಿಡುದಿಲ್ಲ ಬೀರದೇವ್ರ ಹಿಡಿತಾನ ಬಗಲಾಗ. ಜೈ ಬೇರೆ ಹೊಡೆಸಿದ ಜನವಾಡ ನಮ್ಮೂರ ಐತಿ ಧರ್ಮರ ಜಾಗ. ಬಾಗಿ ಬಂದವ್ರಿಗೆ ಬಿಡುದಿಲ್ಲ ಮಾದೇವ ಸ್ವಾಮಿ ಹಿಡಿತಾನ
ಬಗಲಾಗ.
ಏ ಹಡಗಾಲಿ ಮಾಯಣ್ಣ ಹರಸಿಲಿ ಹಾಡಂದ ಕವಿಯಾಗಿ ಸತ್ಯಪ್ಪಗ.
ಹಡಗಲಿ ಮಾಯನ ಹರಸಲಿ ಹಾಡಂದ್ರ ಕವಿಯಾಗಿ ಸತ್ಯಪ್ಪಗ.
ಸತ್ಯದಿಂದ ನಾವು ಸಾಷ್ಟಾಂಗ ಹಾಕ್ತೇವ್ರಿ ಸೌದತ್ತಿ ಸಿದ್ದಾಗ.
ಸೌದತ್ತಿ ಸಿದ್ದಾಗ.
ಎಲ್ಲಾರ ಬಾಯಾಗ ಅದು ಯಕ್ಸಂಬಾ ಜಗದಾಗ.
ಬೆಲ್ಲಾಗಿ ಉಳಿತು
ಜಾಡಿಸಿದ್ರ ಕೀರ್ತಿ ಜೈಬೇರಿ ಹೊಡೆದ ನಮ್ಮ ಚಿಕ್ಕೋಡಿ ತಾಲೂಕದಾಗ.
ಪಟ್ಟಣ ಕಡಲಗಿರ ವಿಠಲ ಬೀರ ದೇವರ ಮಹಿಮೆ ಮರೆತದಾಗ. ಪಟ್ಟಣ ಕಡಲಗಿರ ವಿಠಲ ಬೀರ ದೇವರ ಮಹಿಮೆ ಮರೆತದಾಗ. ಮಾನವರು ತರ್ಕಾಗಿ ಮರ್ತಕ ಉಳಿದಾರ ಭಕ್ತಿ ಭಂಡಾರದಾಗ, ವಡ್ಡಿ ಒಲಗದಾಗ. ಹಾಲ ಮತಕ ಮೇಲಗಿರಿ ಅನಿಸದು ಮೇಲ ನಾಡದಾಗ. ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.
ಹಾಲ ಮತಕ ಮೇಲ ಗಿರಿಯ ಕಡೋಳಿ ಕೊಲ್ಹಾಪುರ ಜಿಲ್ಲಾದಾಗ. ಬಾಗಿ ಬಂದಿನಿ ಬಿಡಬ್ಯಾಡ ಇಟ್ರಾಯ ಹಿಡಿ ನನ್ನ ಬಗಲಾಗ. ಜೈಬೇರು ಹೊಡೆದದ ಪಟ್ಟಣ ಕಡೋಳಿಗಿರಿ ರಾಜ್ಯ ಮಹಾರಾಷ್ಟ್ರದಾಗ. ಬಾಗಿ ಬಂದಿನಿ ಬಿಡಬ್ಯಾಡ ಇಟ್ರಾಯ ಹಿಡಿ ನನ್ನ ಬಗಲಾಗ. ಏ ಹಡಗಲಿ ಮಾಯನ್ನ ಹರುಸಿಲಿ ಹಾಡಂದ ಕವಿಯಾಗಿ ಸತ್ಯಪ್ಪಗ.
ಮಾಯನ ಹರುಸಾಗಿ ಹಾಡನ ಕವಿಯಾಗಿ ಸತ್ಯಪ್ಪಗ.
ಏ ಸತ್ಯದಿಂದ ನಾ ಶ್ರೇಷ್ಠಂಗ ಹಾಕ್ತೀನಿ ಸೌದತ್ತಿ ಸಿದ್ದಾಗ, ನಮ್ಮ ಸೌದತ್ತಿ
ಸಿದ್ದಾಗ
ಎಲ್ಲಾರ ಬಾಯಾಗ ಅದು ಯಕ್ಸಂಬಾ ಜಗದಾಗ.
ಬೆಲ್ಲಾಗಿ ಉಳಿತು
ಜಾಡಿಸಿದ್ರ ಕೀರ್ತಿ ಜೈಬೇರು ಹೊಡೆದ ಬೆಳಗಾವ್ ಜಿಲ್ಲಾದಾಗ.
ಏ ಪಟ್ಟಣ ಕಡೊಳಗೇರು ವಿಠಲ ಬೀರಗೇರು ಮಹಿಮೆ ಮರ್ತದಾಗ. ಪಟ್ಟಣ ಕಡೊಳಗೇರು ವಿಠಲ ಬೀರಗೇರು ಮಹಿಮೆ ಮರ್ತದಾಗ. ಏ ಮಾನವರು ದರ್ಗಾಗಿ ಮರ್ತಕ ಉಳಿದಾರ ಭಕ್ತಿ ಭಂಡಾರದಾಗ, ಭಕ್ತಿ
ಒಲಗದಾಗ.
ಏ ಹಾಲ ಮತಕ ಮೇಲಗಿರಿ ಅನಿಸದು ಮೇಲನಾಡದಾಗ. ಹಂಬಲಿಟ್ಟು ಜನ ಹರಸಿಲು ಕೂಡಿರು ಹಾಲ ಮತದ ಬಳಗ.
ಏ ಪಟ್ಟಣ ಕಡೊಳಗಿರು ಇಟ್ಟಲ ಬೀರು ದೇವ್ರ ಕೀರ್ತಿ ಮರ್ತದಾಗ. ಪಟ್ಟಣ ಕಡೊಳಗಿರು ವಿಠಲ ಬೀರು ದೇವ್ರ ಕೀರ್ತಿ ಮರ್ತದಾಗ. ಮಾನವರು ದರ್ಕಾಗಿ ಮರ್ತ ಕೈಯದು ಬಂದ್ರು ಭಂಡಾರದಾಗ, ಆ ವಾಲಗ ಭಂಡಾರದಾಗ. ಹಾಲ ಮತಕ್ಕ ಮೇಲಗಿರಿಯ ಅನಿಸದಿದು ಮೇಲನಾಡದಾಗ. ಏ ಹಂಬಲಿಟ್ಟ ಸಭ
ಹರಸಿಲ ಕೂಡಿರಿ ಹಾಲ ಮತದ ಬಳಗ. ಪಟ್ಟಣ ಕಡೊಳಗೇರು ವಿಠಲ ಬೀರಗೇರ ಪಾದಿಟ್ಟ ಈ ಜಾಗ. ಪಟ್ಟಣ ಕಡೊಳಗೇರು ವಿಠಲ ಬೀರಗೇರ ಪಾದಿಟ್ಟ ಈ ಜಾಗ. ಏ ಮಾನವರು ತರಕಾಗಿ ಮರ್ತ ಕೈದಾರ ಭಕ್ತಿ ಭಂಡಾರದಾಗ, ವಡ್ಡಿ ಒಲಗದಾಗ. ಹಾಲ ಮತಕ ಮೇಲಗಿರಿ ಅನಿಸದು ಮೇಲ ನಾಡದಾಗ. ಹಂಬಲಿಟ್ಟ ಜನ ಹರಸಲ ಕೋಡಿರಿ ಹಾಲ ಮತದ ಬಳಗ.
ಮಾನವರು ದಾರಕ್ಕಾಗಿ ಮರತ್ಯ ಕೀಳದಾರಿವ್ರು ವಡ್ಡಿ ವಾಲಗದಾಗ.
ನಾನೇನಂದಿಲ್ಲ ಬಾರೋ ನನ್ನ ಬೀರಣ್ಣ, ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ ನನ್ನ ಬೀರಪ್ಪ, ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ ಸುಡ್ಗುಡಿ ಸಿದ್ಧ, ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ ನನ್ನ ಕಡೆ ಸಿದ್ಧ, ನೀ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ ಅಮೋಘ ಸಿದ್ಧ, ನಾನೇ ನಂದಿಲ್ಲ ಬಾರೋ.
ಆ ಆ.